ಹೆಲೋ ಎವ್ರಿವನ್, ಇದು ಸಂಡೇ minivlog ಆಗಿರುತ್ತೆ. ಸಂಡೇ ಎಲ್ಲೂ ಹೋಗಿದ್ದಿಲ್ಲ, ಮನೆಯಲ್ಲೇ ಇದ್ವಿ. ಹಾಗಾಗಿ ಟೈಮ್ ಪಾಸು ಆಗ್ತಿರ್ಲಿಲ್ಲ. ಇಬ್ಬರು ಕೂತು ಕೂತು ನಮಗೂ ಬೋರಾಗಿತ್ತು. ಅಣ್ಣನು ಮತ್ತು ನಮ್ಮ ಮನೆಯವರು ಸೇರಿಕೊಂಡು ಏನಾದರೂ ತೊಗೊಂಡು ಬರ್ತೀವಿ, ಇಲ್ಲೇ ಇರಿ ಅಂತ ಹೋಗಿದ್ರು. ಲಾಸ್ಟಿಗೆ ಗೇರಹಣ್ಣು ತೊಗೊಂಡು ಬಂದಿದ್ದಾರೆ. ತುಂಬ ದಿನದಿಂದ ಕೇಳ್ತಾನೆ ಇದ್ವಿ, ತಂದು ಕೊಟ್ಟಿರಲಿಲ್ಲ. ಹಾಗಾಗಿ ಗೇರಹಣ್ಣನ್ನ ತೊಗೊಂಡು ಬಂದಿದ್ದರು. ಆದರೂ ತುಂಬ ಬಿಳಿ ಹುಳಗಳಿರುತ್ತೆ. ಸ್ವೀಟು ಇತ್ತು, ಹುಳಿನೂ ಇತ್ತು, ತುಂಬ ಚೆನ್ನಾಗಿತ್ತು. ನೋಡಿ ತಿನ್ನಬೇಕು, ತುಂಬ ಹುಳನೂ ಇರುತ್ತೆ. ಹಾಗೆ ನೈಟ್ ಒಂದು 8:30 ಹಾಗೆ ಹೊರಗಡೆನೂ ಕರ್ಕೊಂಡು ಹೋಗಿದ್ರು. ತುಂಬ ದಿನ ಆಗಿತ್ತು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಊಟ ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಅವ್ರ ಹಿಂದೆ ಹಿಂದೆ ಹೋಗ್ತಾನೆ ಇದ್ವಿ. 5 ಸ್ಟಾರ್ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೋಗಿ ಲಾಸ್ಟಿಗೆ ಕೂರಿಸಿದ್ರು 5 ಸ್ಟಾರ್ ಹೋಟ್ಲು, ಏನಾದರೂ ಆರ್ಡ್ರ್ ಮಾಡಿ ಅಂತ. ಕೊನೆಗೆ ಅಕ್ಕ ಚಿಕನ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿ ಒಂದು ಪ್ಲೇಟ್ ಕಬಾಬ್ನು ಸಹ ಹೇಳಿದ್ರು. ನಮ್ಮ ಮನೆಯವರು ತರೋದಕ್ಕೆ ಅಂತ ಹೋದರು. ಇಲ್ಲ ಅಣ್ಣನ ರೇಗಿಸ್ತಾ ಕೂತಿದ್ರು ಅವರು. ಇದೇನಾ ನೀವು ಕರ್ಕೊಬರ್ತೀನಿ ಕರ್ಕೊಬರ್ತೀನಿ ಅಂತ ಹೇಳಿದ್ದು 5 ಸ್ಟಾರ್ ಹೋಟ್ಲು ಅಂತ. ಅಣ್ಣ ಮಾತಾಡ್ತಾನೆ ಇರಲಿಲ್ಲ, ರೇಗಿಸ್ತಾ ಇದ್ದರೆ. ಕೊನೆಗೂ ನಾವು ಆರ್ಡ್ರ್ ಮಾಡಿದ್ದು ಬಂದಿತ್ತು, ತುಂಬ ಚೆನ್ನಾಗಿತ್ತು. ಸಂಡೇ ಎಲ್ಲರ ಜೊತೇಲಿದ್ದರೆ ಟೈಮ್ ಪಾಸ್ ಹೋಗೋದು ಹೆಂಗೆ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸಂಡೇ ತುಂಬ ದಿನ ಆಗಿತ್ತು ಹೀಗೆ ಸೇರಿ ಎಲ್ಲರೂ ಊಟಕ್ಕೆ ಹೋಗಿ ಸಹ ತುಂಬ ದಿನ ಆಗಿತ್ತು. ಕೊನೆಗೂ ಹೋಗಿ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡು.